ಮನೆಯ ಸಿಲಿಂಡರ್ ಗ್ಯಾಸ್ ಲೀಕೇಜ್ನಿಂದ ಸ್ಫೋಟ ಸಂಭವಿಸಿದೆ. ಸ್ಫೋಟದ ಒಂದು ತೀವ್ರತೆಗೆ ಗಾಯಗಳಾಗಿದೆ. ಐವರಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಒಬ್ಬನ ಸ್ಥಿತಿ ಚಿಂತಾಜನಕವಾಗಿದೆ. ಗರ್ವೆಬಾವಿ ಪಾಳ್ಯದ ಲಕ್ಷ್ಮೀ ಲೇಔಟ್ನಲ್ಲಿ ನಡೆದಿರೋ ಘಟನೆ ಇದು. ಬೆಂಗಳೂರಿನ ಬೊಮ್ಮನಹಳ್ಳಿ ಸಮೀಪದ ಗಾರ್ವೆಬಾವಿ ಪಾಳ್ಯ ಬೇಗೂರು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸುಬ್ರಮಣಿ ಅನ್ನುವರಿಗೆ ಸೇರಿದ ಒಂದು ಬಿಲ್ಡಿಂಗ್ ಇದು. ನೇಪಾಳ ಮೂಲದ ಸಂದೇಶ್ ಅನ್ನೋ ಕುಟುಂಬ ಈ ಮನೆಯಲ್ಲಿ ವಾಸ ಇದ್ರು. ಮನೆಯಲ್ಲಿ 5 ಜನ ವಾಸ ಮಾಡ್ತಾ ಇದ್ರು. ರಾತ್ರಿ ಕಂಪ್ಲೀಟ್ ಆಗಿ ಸಿಲಿಂಡರ್ ಗ್ಯಾಸ್ ಲೀಕೇಜ್ ಆಗಿತ್ತು. ಇದನ್ನು ಯಾರು ಕೂಡ ಗಮನಿಸಿಲ್ಲ, ನೋಡ್ಕೊಂಡಿಲ್ಲ. ಇದನ್ನ ಗಮನಿಸದೇನೆ ಬೆಳಗ್ಗೆ ಎದ್ದಿದ ತಕ್ಷಣ ಗ್ಯಾಸ್ ಲೈಟರ್ನ ಆನ್ ಮಾಡ್ತಾರೆ. ಆನ್ ಮಾಡ್ತಾ ಇದ್ದಂತೆಯೇ ಕಂಪ್ಲೀಟ್ ಆಗಿ ಬಿಲ್ಡಿಂಗ್ ಸ್ಫೋಟ ಆಗುತ್ತೆ. ಮನೆಯಲ್ಲಿದ್ದ 5 ಜನರಿಗೆ ಗಂಭೀರವಾಗಿ ಗಾಯ ಆಗಿದೆ. ಇದರಲ್ಲಿ ಒಬ್ಬ ಸಂದೇಶ್ ಅನ್ನೋ ವ್ಯಕ್ತಿಯ ಪರಿಸ್ಥಿತಿ ಚಿಂತಾಜನಕ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಬೇಗೂರು ಪೊಲೀಸರು ಈಗಾಗಲೇ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಗಾಯಾಳುಗಳನ್ನ ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ಶಿಫ್ಟ್ ಕೂಡ ಮಾಡಲಾಗಿದೆ. ನೋಡಿ, ಗ್ಯಾಸ್ ಸ್ಫೋಟ, ಸಿಲಿಂಡರ್ ಸ್ಫೋಟಗಳ ಪ್ರಕರಣಗಳು ಇತ್ತೀಚೆಗೆ ಬೆಂಗಳೂರಿನಲ್ಲಿ ಪದೇ ಪದೇ ನಡೀತಾನೇ ಇದೆ. ಅನೇಕ ಘಟನೆಗಳನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಕಳೆದ 1 ತಿಂಗಳು 2 ತಿಂಗಳ ಅವಧಿಯಲ್ಲೇನೆ ನಾವು ಗಮನಿಸ್ತಾ ಇದ್ದೀವಿ. ಆದರೆ ಇಲ್ಲಿ ಗ್ಯಾಸ್ ಲೀಕೇಜ್ ಆಗಿದೆ. ಸೊ ಇದನ್ನು ಯಾರೂ ಕೂಡ ಗಮನಿಸ್ಕೊಂಡಿಲ್ಲ. ಸೊ ಹೇಗಾಯಿತು ಈ ಘಟನೆ, ಏನು ಎತ್ತ ಅನ್ನೋದರ ಕಂಪ್ಲೀಟ್ ಮಾಹಿತಿಯನ್ನು ಕೂಡ ಪಡೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ ಪೊಲೀಸರು. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಸ್ಫೋಟದ ತೀವ್ರತೆ ಎಷ್ಟರ ಮಟ್ಟಿಗಿದೆ. ಅಲ್ಲಿದ್ದ ವಸ್ತುಗಳೆಲ್ಲ ಚಲಾಪಿಲಿಯಾಗಿದೆ. ಅಷ್ಟೇ ಅಲ್ಲ, ತೀವ್ರವಾಗಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ 5 ಜನ ಕೂಡ. ಕಿಟಕಿ ಗಾಜುಗಳಂತೂ ಸಂಪೂರ್ಣವಾಗಿ ಪುಡಿ ಪುಡಿಗೊಂಡಿದೆ. ಅಂದ್ರೆ ಈ ಸ್ಫೋಟದ ತೀವ್ರತೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಇತ್ತು ಅನ್ನೋದು ಈ ಮೂಲಕ ಗೊತ್ತಾಗ್ತದೆ.
और जो जला है उसकी बीवी वो रिलेशन। एक हॉस्पिटल को एक हॉस्पिटल संदेश।
ನೋಡಿದ್ರೆ ಹಂಗಂಗೆ ಕೂತದ. ಅತ್ತ ಒಂದ್ ಬಿದ್ದಿಲ್ಲ, ಇತ್ತ ಒಂದ್ ಬಿದ್ದಿಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.